ಸ್ನೇಹಿತರೆ, ನಾನು ಚರಣ್ ಐವರ್ನಾಡ್. ಅಂಬಾನಿ ಮಗನ ಮದುವೆ ಬಗ್ಗೆ ನೀವೆಲ್ಲ ವಿಡಿಯೋಗಳನ್ನ ನೋಡಿರ್ಬೋದು. ಆ ಮದುವೆಯಲ್ಲಿ ಏನೇನಿತ್ತು, ಏನೇನು ಊಟ ಇತ್ತು, ಯಾರ್ಯಾರು ಬಂದಿದ್ರು, ಇನ್ನು ಮದುಮಗ ಮದುಮಗಳು ಏನೇನು ಬಟ್ಟೆಗಳನ್ನ ಹಾಕಿದ್ರು, ಎಷ್ಟೊಂದು ಕೋಟಿ ರೂಪಾಯಿಯನ್ನ ಈ ಮದುವೆಗೆ ವ್ಯಯಿಸಿದ್ರು, ಅವರ ಕಲರ್ಫುಲ್ ಮದುವೆಯ ವಿಡಿಯೋಗಳನ್ನ ನಾವು ಟಿವಿ ನ್ಯೂಸ್ಗಳಲ್ಲಿ, ಯೂಟ್ಯೂಬ್ನಲ್ಲಿ ಎಲ್ಲ ಕಡೆ ನೋಡಿದ್ದೇವೆ. ಮದುವೆಯ ಮೋಡ್ನಿಂದ ನಾವು ಸ್ವಲ್ಪ ಹೊರಗೆ ಬರುವ, ಇಡೀ ದೇಶವೇ ಆ ಮದುವೆಯ ಸಂಭ್ರಮದಲ್ಲಿತ್ತು. ಈಗ ಆ ಮದುವೆಯಿಂದ ಹೊರಗೆ ಬರುವ ನಾವು ಇಂತಹ ಅಂಬಾನಿಯಂತಹ ಶ್ರೀಮಂತರು ಈ ದೇಶದಲ್ಲಿ ಹೇಗೆ ಹೆಚ್ಚಾಗ್ತಾ ಇದ್ದಾರೆ, ನಮ್ಮ ನಿಮ್ಮಂತವರ ಕಥೆ ಏನು ಅಂತ ಇವತ್ತು ನೋಡುವ. ವರ್ಷದಿಂದ ವರ್ಷಕ್ಕೆ ಭಾರತದ ಶ್ರೀಮಂತರ ಸಂಖ್ಯೆ ಹೆಚ್ಚಾಗ್ತಲೇ ಇದೆ. ದೇಶದ ಸಂಪತ್ತು ಅವರ ಪಾಲಾಗ್ತಾ ಇದೆ. ಭಾರತದಲ್ಲಿ ಶ್ರೀಮಂತರ ಸಂಪತ್ತು ಹೆಚ್ಚಾಗಿದೆ ಅಂದ್ರೆ ನಮ್ಮ ನಿಮ್ಮಂತ ಬಡವ ಮತ್ತಷ್ಟು ಬಡವನಾಗ್ತಾ ಇದ್ದಾನೆ ಅಂತ ಅರ್ಥ. ಭಾರತದಲ್ಲಿ ಶ್ರೀಮಂತರ ಸಂಖ್ಯೆ ಹೆಚ್ಚಾಗ್ತಿದೆ ಅಂತ ನಾವು ಹೆಮ್ಮೆ ಪಟ್ರೆ, ಏನಪ್ಪ ನಮ್ಮ ದೇಶದಲ್ಲಿ ಇಷ್ಟೊಂದು ಮಂದಿ ಶ್ರೀಮಂತರಿದ್ದಾರೆ ಅಂತ ನಾವು ಹೆಮ್ಮೆ ಪಟ್ರೆ, ನಾವು ಅರ್ಧ ಕೆಜಿ ಸಕ್ಕರೆಗೆ ಕಾಲು ಕೆಜಿ ಟೀ ಪುಡಿಗೆ ಸಾಲ ಮಾಡಬೇಕಾದ ಕಾಲ ಬರ್ತದೆ. ಜನರಲ್ಲಿ ಕಾಸಿಲ್ಲ. ಈ ಇರುವ ಕಾಸನ್ನೆಲ್ಲ ತನ್ನ ಪಕ್ಷಕ್ಕೆ ಸುರಿಯುವ narendra modi ಎಂಬ ಬಾಸು ಈ ದೇಶವನ್ನ ಆಳ್ತಾ ಇದ್ದಾರೆ. ಅಂಬಾನಿ ಮಗನ ಮದುವೆಯ ವಿಡಿಯೋಗಳನ್ನ ನಾವು ನೋಡಿದ್ದೆ ನೋಡಿದ್ದು, ವಾವ್, ಅಂಬಾನಿ ಹೆಂಡತಿ ಏನ್ ಭರತನಾಟ್ಯ ಮಾಡ್ತಾರಪ್ಪ, ಏನೇನು ಊಟ ಇತ್ತು ಈ ಮದುವೆಯಲ್ಲಿ ಅಂತ ನಾವು ಬಂಬಡ ಬಜಾಯಿಸಿದ್ದೇ ಬಜಾಯಿಸಿದ್ದು. ಭಾರತೀಯ ಸಂಸ್ಕೃತಿಯನ್ನ ಉಳಿಸ್ತಾ ಇರುವವರು ಇವರೇ ಅಂತ ನಾವು ವಾದ ಮಾಡಿದ್ದೇ ಮಾಡಿದ್ದು. ದಿನೇ ದಿನೇ ಅಂಬಾನಿ ಅದಾನಿಗಳಂತ ಶ್ರೀಮಂತರ ಸಂಖ್ಯೆ ಹೆಚ್ಚಾಗ್ತಲೇ ಇದೆ. ಇಂತಹ ಶ್ರೀಮಂತರು ಬಿಜೆಪಿಗೆ ಕೋಟಿ ಕೋಟಿ ಲಂಚ ಕೊಟ್ಟು ತಮ್ಮ ಬೇಳೆ ಬೇಯಿಸಿಕೊಳ್ಳುತ್ತಾ ಇದ್ದಾರೆ. ನಮ್ಮ ನಿಮ್ಮಂತ ಬಡವನ ಮನೆಯ ಒಲೆಯಲ್ಲಿ ಬೆಂಕಿ ಉರಿಯದೇ ಇರುವ ಕಾಲ ಹತ್ತಿರ ಬರ್ತಾ ಇದೆ. ಈ electoral bond ನಲ್ಲಿ narendra modi ನೇತೃತ್ವದ ಬಿಜೆಪಿ ಸರ್ಕಾರದ ಬೆಚ್ಚಿ ಬೀಳಿಸುವ ಜಾತಕವನ್ನ ಸದ್ಯ ದೇಶದಾದ್ಯಂತ ಜನರು ನೋಡ್ತಾ ಇದ್ದಾರೆ. electoral bond ನ ಮೂಲಕ ಬಿಜೆಪಿ ಎಸಗಿರುವ ಘನಘೋರ ಭ್ರಷ್ಟಾಚಾರ, ಅದರ ಬೇರೆ ಬೇರೆ ಮಗ್ಗಲು ಈ ದೇಶವನ್ನೇ ದಂಗುಬಡಿಸಿದೆ. ಈ ಮಧ್ಯೆ ಪ್ಯಾರಿಸ್ ಮೂಲದ ವರ್ಲ್ಡ್ ಇನ್ಇಕ್ವಾಲಿಟಿ ಲ್ಯಾಬ್ನ ವರದಿಯೊಂದು ಹೊರಗೆ ಬಂದಿದೆ. Income and wealth inequality in India nineteen twenty two two thousand twenty three ಹೀಗಂತ ಒಂದು ಪ್ಯಾರಿಸ್ ಮೂಲದ ವರ್ಲ್ಡ್ ಇಕ್ವಾಲಿಟಿ ಲ್ಯಾಬ್ನ ವರದಿಯೊಂದು ಹೊರಗೆ ಬಂದಿದೆ. ಈ ವರದಿಯಲ್ಲಿ ಭಾರತದಲ್ಲಿ ಆದಾಯ ಮತ್ತು ಸಂಪತ್ತಿನಲ್ಲಿ ಆಗಿರುವ ಅಸಮಾನತೆಯ ಬಗ್ಗೆ ಬೆಳಕು ಚೆಲ್ಲಲಾಗಿದೆ. ಸಾವಿರದ ಒಂಬೈನೂರ ಇಪ್ಪತ್ತ ಎರಡು ಇಪ್ಪತ್ತ ಮೂರರ ನಡುವಿನ ಆದಾಯ ಮತ್ತು ಸಂಪತ್ತಿನ ಒಂದು ಶತಮಾನದ ಡೇಟಾವನ್ನ ಇಟ್ಟುಕೊಂಡು ಅದನ್ನ ತುಲನೆ ಮಾಡಿ ಈ ವರದಿಯನ್ನ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತೆರಡರಲ್ಲಿ ಅಗ್ರ ಒಂದು ಪರ್ಸೆಂಟ್ ಆದಾಯ ಮತ್ತು ಸಂಪತ್ತಿನ ಹಂಚಿಕೆ ಅದರ ಕ್ರಮವಾಗಿ ಇಪ್ಪತ್ತೆರಡು ಪಾಯಿಂಟ್ ಆರು ಪರ್ಸೆಂಟ್ ಮತ್ತೆ ನಲವತ್ತು ಪಾಯಿಂಟ್ ಒಂದು ಪರ್ಸೆಂಟ್ ಇದು ಅತ್ಯಂತ ಮೇಲ್ಮಟ್ಟದಲ್ಲಿದೆ ಮತ್ತು ಭಾರತದ ಅಗ್ರ ಒಂದು ಪರ್ಸೆಂಟ್ ಆದಾಯದ ಪಾಲು ವಿಶ್ವದಲ್ಲೇ ಅತಿ ಹೆಚ್ಚಾಗಿದೆ ಅಂತ ಈ ವರದಿ ಹೇಳುತ್ತದೆ. ಎಷ್ಟು ಹೆಚ್ಚಾಗಿದೆ ಅಂದ್ರೆ ದಕ್ಷಿಣ ಆಫ್ರಿಕಾ, ಬ್ರೆಜಿಲ್ ಮತ್ತೆ ಅಮೆರಿಕಗಿಂತಲೂ ಹೆಚ್ಚಾಗಿದೆ. ನಮ್ಮ ದೇಶದಲ್ಲಿ ಅತ್ಯಂತ ಅಗರ್ಭ ಶ್ರೀಮಂತರು ಹೆಚ್ಚಾಗ್ತಲೇ ಇದ್ದಾರೆ.
ಇವರಲ್ಲಿ ನಮ್ಮ ದೇಶದ ಇಪ್ಪತ್ತೆರಡು ಪಾಯಿಂಟ್ ಆರು ಪರ್ಸೆಂಟ್ ಆದಾಯ ಮತ್ತು ನಲವತ್ತು ಪಾಯಿಂಟ್ ಒಂದು ಪರ್ಸೆಂಟ್ ಸಂಪತ್ತು ತುಂಬಿದೆ. ಭಾರತ ನಿಜಕ್ಕೂ ಒಂದರ್ಥದಲ್ಲಿ ಬಿಲಿಯನೇರ್ ರಾಜ್, ಸಿರಿವಂತರೇ ಆಳುವ, ಸಿರಿವಂತರಿಗಾಗಿಯೇ ಆಳುವ ಬಿಲಿಯನೇರ್ ರಾಜ್. ಈ ಬಿಲಿಯನೇರ್ ರಾಜ್ ಎಂಬ ಪದವನ್ನ ಕೋಟಿ ಕೋಟಿ ಭಾರತೀಯರನ್ನ ಬಡತನಕ್ಕೆ ನೂಕಿ ಎರಡ್ ಸಾವಿರದ ಹತ್ತರ ನಂತರ ಈ ದೇಶದಲ್ಲಿ ಏರಿಕೆಯಾಗಿರುವ ಬಿಲಿಯನೇರ್ಗಳ ಬಗ್ಗೆ, ಕೋಟ್ಯಾಧಿಪತಿಗಳ ಬಗ್ಗೆ ವಿವರಿಸುವಾಗ ಜೇಮ್ಸ್ ಕ್ಯಾಬ್ಟ್ರಿ ಬಳಸಿದ ಒಂದು ಪದ. ಇವರ ಪುಸ್ತಕದ ಹೆಸರೇ the billionaire Raj. ಇದು ಬ್ರಿಟಿಷ್ ಕಾಲದ ವಸಾಹತು ರಾಜ್ ಅಂದ್ರೆ ಕೊಲೋನಿಯಲ್ ರಾಜ್ಗಿಂತ ಭಿನ್ನ. ಸದ್ಯ ಬ್ರಿಟಿಷರ ಕೊಲೋನಿಯಲ್ ರಾಜ್ ಹೋಗಿದೆ ನಮ್ಮ ದೇಶದಿಂದ. ದೇಶದಲ್ಲಿ ಸದ್ಯ ಬಿಲಿಯನೇರ್ ರಾಜ್ಯ ಬಂದಿದೆ. ಈ ವರದಿಯ ಎರಡು ಪ್ರಮುಖ ವಿಚಾರಗಳನ್ನ ನಾನು ಇವತ್ತು ನಿಮ್ಮ ಮುಂದೆ ಇಡ್ತೀನಿ. ಒಂದು, ಸಮಾಜದ ಒಟ್ಟಾರೆ ಸಂಪತ್ತಿನ ದೃಷ್ಟಿಯಲ್ಲಿ ನೋಡಿದ್ರೆ ಆದಾಯ ತೆರಿಗೆಯಲ್ಲಿ ಆಗಿರುವ ಕಳಪೆ ಬೆಳವಣಿಗೆ ಮತ್ತು ಕಳೆದ ಕೆಲವು ವರ್ಷಗಳಿಂದ ಕುಸಿತ ಕಂಡಿರುವ ಆರ್ಥಿಕತೆಯ ಕಳಪೆ ಡೇಟಾ ಅಂದ್ರೆ ತಪ್ಪು ಮಾಹಿತಿ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಿಂದಲೂ ಭಾರತದಲ್ಲಿ ಅಸಮಾನತೆ ತೀವ್ರವಾಗಿ ಹೆಚ್ಚಾಗ್ತಲೇ ಇದೆ. ಈ ವರದಿ ಹೇಳುವಂತೆ ಎರಡ್ ಸಾವಿರದ ಹದಿನಾಲ್ಕು ಹದಿನೈದು ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ನಡುವೆ ಉನ್ನತ ಮಟ್ಟದಲ್ಲಿ, ಅದರಲ್ಲೂ ಸಂಪತ್ತಿನ ಕೇಂದ್ರೀಕರಣದಲ್ಲಿ ಅಸಮಾನತೆ ಏರಿಕೆಯಾಗಿದೆ. ಈ ಸಂಶೋಧನೆಯ ಐದು ಪ್ರಮುಖ ಅಂಶಗಳನ್ನ ನಾನಿವತ್ತು ನಿಮ್ಮ ಮುಂದೆ ಇಡ್ತೇನೆ. ಒಂದು, ಈ ಅಸಮಾನತೆ ಏನಿದೆ, ಸಂಪತ್ತು ಮತ್ತೆ ವೆಲ್ತ್ ಮತ್ತೆ ಆ ಇನ್ಕಮ್ನ ಅಸಮಾನತೆ ಏನಿದೆ, ಇದು ಸ್ವಾತಂತ್ರ್ಯ ನಂತರ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಆರಂಭದವರೆಗೆ ಕಡಿಮೆ ಇತ್ತು. ನಂತರ ಅದು ಏರೋದಕ್ಕೆ ಆರಂಭ ಆಯಿತು. ಎರಡು ಸಾವಿರನೇ ದಶಕದ ಆರಂಭದಿಂದ ಗಗನಕ್ಕೇರಿತ್ತು. ಈ ಅವಧಿಯಲ್ಲಿ ಉನ್ನತ ಮಟ್ಟದ ಆದಾಯ ಮತ್ತು ಸಂಪತ್ತಿನ ಹಂಚಿಕೆಗಳು ಅಂದ್ರೆ share of wealth and income ಏನಿದೆ ಅದು ಪರಸ್ಪರ ಟ್ರ್ಯಾಕ್ ಆಗತ್ತೆ. ಎರಡನೇದು, ಎರಡ್ ಸಾವಿರದ ಹದಿನಾಲ್ಕು ಹದಿನೈದು ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ನಡುವೆ ಟಾಪ್ ಎಂಡ್ ಅಸಮಾನತೆ ಏರಿಕೆ ಏನಿದೆ ಅದು ಸಂಪತ್ತಿನ ಕೇಂದ್ರೀಕರಣದ ಬಗ್ಗೆ ಗಮನ ಸೆಳೀತದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ವೇಳೆಗೆ ಅಗ್ರ ಟಾಪ್ ಒಂದು ಪರ್ಸೆಂಟ್ ಆದಾಯ ಮತ್ತು ಸಂಪತ್ತಿನ ಶೇರ್ಗಳೇನಿದೆ ಹಂಚಿಕೆ ಅಂದ್ರೆ ಇಪ್ಪತ್ತೆರಡು ಪಾಯಿಂಟ್ ಆರು ಪರ್ಸೆಂಟ್ ಮತ್ತು ನಲವತ್ತು ಪಾಯಿಂಟ್ ಒಂದು ಪರ್ಸೆಂಟ್ ಅದು ಅತ್ಯುನ್ನತ ಮಟ್ಟದಲ್ಲಿದೆ. ಮತ್ತು ಭಾರತದ ಅಗ್ರ ಒಂದು ಪರ್ಸೆಂಟ್ ಆದಾಯದ ಪಾಲು ದಕ್ಷಿಣ ಆಫ್ರಿಕಾ, ಬ್ರೆಜಿಲ್ ಮತ್ತೆ ಯು ಎಸ್ ಗಿಂತ ಹೆಚ್ಚಾಗಿದೆ. ಇನ್ನು ಮೂರನೇ ಅಂಶ, ಈ ಒಟ್ಟು ಸಂಪತ್ತನ್ನು ನೋಡಿದ್ರೆ ಭಾರತೀಯ ಆದಾಯ ತೆರಿಗೆ ವ್ಯವಸ್ಥೆ ಹಿಂದುಳಿದಿರುವುದು ಕಂಡುಬಂದಿದೆ. ಇನ್ನು ನಾಲ್ಕನೇ ಅಂಶ ಏನಂದ್ರೆ ಆದಾಯ ಮತ್ತು ಸಂಪತ್ತು ಎರಡನ್ನ ಲೆಕ್ಕ ಹಾಕೋದಕ್ಕೆ ಬೇಕಾದ ತೆರಿಗೆ ಸಂಹಿತೆಯನ್ನ ಅಂದ್ರೆ ಟ್ಯಾಕ್ಸ್ ಕೋಡ್ ಏನಿದೆ ಅದನ್ನ ಮರುರಚನೆ ಮಾಡಬೇಕು. ಸರಾಸರಿ ಭಾರತೀಯರಿಗೆ ಗುಣಮಟ್ಟದ ಆರೋಗ್ಯ, ಶಿಕ್ಷಣ ಮತ್ತೆ ಪೌಷ್ಟಿಕಾಂಶದ ಆಹಾರ ಸಿಗುವಂತೆ ಮಾಡೋದಕ್ಕೆ ಸಾರ್ವಜನಿಕ ಹೂಡಿಕೆಗಳನ್ನ ಮಾಡಬೇಕು ಅಂತ ಈ ವರದಿ ಹೇಳುತ್ತದೆ. ಇದು ಕೇವಲ ಶ್ರೀಮಂತರಿಗೆ ಮಾತ್ರ ಸೇರಿದ್ದಲ್ಲ, ಬಡವನಿಗೂ ಕೂಡ ಸಿಗ್ಬೇಕು. ಈ ಜಾಗತೀಕರಣದ ಲಾಭವನ್ನ ಪಡಿತಾ ಇರುವವರು ಶ್ರೀಮಂತರು, ಅದು ಬಡವನಿಗೂ ಸಿಗ್ಬೇಕು. ಅಸಮಾನತೆಯ ವಿರುದ್ಧ ಹೋರಾಡುತ್ತಲೇ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ನೂರ ಅರವತ್ತ ಏಳು ಸಿರಿವಂತ ಕುಟುಂಬಗಳ ಒಟ್ಟು ಸಂಪತ್ತಿನ ಮೇಲೆ ಎರಡು ಪರ್ಸೆಂಟ್ ನಷ್ಟು ಸೂಪರ್ ತೆರಿಗೆಯನ್ನು ಹಾಕಿದ್ರೆ ರಾಷ್ಟ್ರೀಯ ಆದಾಯದಲ್ಲಿ ಸೊನ್ನೆ ಪಾಯಿಂಟ್ ಐದು ಪರ್ಸೆಂಟ್ ಹೆಚ್ಚಳವಾಗುತ್ತೆ, ಅದು ಸಿಗತ್ತೆ. ಸೊನ್ನೆ ಪಾಯಿಂಟ್ ಐದು ಪರ್ಸೆಂಟ್ ಏನು ಬರ್ತದೆ ಹೆಚ್ಚಳ ಆದಾಯ, ಅದನ್ನ ಸಾರ್ವಜನಿಕ ಹೂಡಿಕೆ ಮಾಡೋದಕ್ಕೆ ಸುಲಭವಾಗತ್ತೆ ಅಂತ ಈ ವರದಿ ಹೇಳುತ್ತದೆ. ಇನ್ನು ಐದನೇದೇನಪ್ಪಾ ಅಂದ್ರೆ ಭಾರತದಲ್ಲಿ ಕಳಪೆ ದತ್ತಾಂಶದ ಗುಣಮಟ್ಟ, ಅಂದ್ರೆ ಆರ್ಥಿಕತೆ ಕುಸಿತ ಕಂಡಿದೆ ಅಂತ ಅನೇಕ ಪತ್ರಿಕೆಗಳು ವರದಿ ಮಾಡಿದವೆ. ಆದ್ರಿಂದ ಈ ಹೊಸ ಅಂದಾಜುಗಳೇನಿದೆ ಇದು ನಿಜವಾದ ಅಸಮಾನತೆಯ ಮಟ್ಟವನ್ನು ತೋರಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ಈ ಆರ್ಥಿಕತೆಗೆ ಸಂಬಂಧಪಟ್ಟ ಡೇಟಾ ಏನಿದೆ ಅದು ಅದಕ್ಕೆ ಅದರಲ್ಲಿ ಯಾವುದೇ ಗುಣಮಟ್ಟ ಇಲ್ಲ. ಸರ್ಕಾರ ಸುಳ್ಳುಗಳನ್ನೇ ಹೇಳುತ್ತಾ ಬಂದಿದೆ. ಆರ್ಥಿಕತೆ ಕುಸಿತ ಕಾಣೋದಕ್ಕೆ ಪತ್ರಿಕಾ ವರದಿಗಳಿದೆ, ಅನೇಕ ಡೇಟಾಗಳು ನಮಗೆ ಸರ್ಕಾರೇತರ ಡೇಟಾಗಳಿದೆ. ಆದ್ರೆ ಸರ್ಕಾರ ಕೊಡ್ತಾ ಇರುವ ಡೇಟಾ ಅದು ಸುಳ್ಳುಗಳಿಂದ ತುಂಬಿದೆ. ಶ್ರೀಮಂತರ ಸಂಖ್ಯೆ ಈ ದೇಶದಲ್ಲಿ ಯಾವ ಮಟ್ಟಿಗೆ ಜಾಸ್ತಿ ಆಗ್ತಾ ಇದೆ? ನೀವು ಫೋರ್ಬ್ಸ್ ನ ವರದಿಯನ್ನ ನೋಡ್ಬೋದು. ನೀವು ಫೋರ್ಬ್ಸ್ ಬಹಳ ಇಂಟ್ರೆಸ್ಟಿಂಗ್, ಯಾಕಂದ್ರೆ ಅದು ಭಾರತದಲ್ಲಿ ಎಷ್ಟು ಮಂದಿ ಶ್ರೀಮಂತರು ಹುಟ್ಟುತ್ತಾ ಇದ್ದಾರೆ, ಎಷ್ಟು ಮಂದಿ ಶ್ರೀಮಂತರಾಗ್ತಾ ಇದ್ದಾರೆ ಅಂತ ತೋರಿಸ್ತದೆ. ಅಂದ್ರೆ ವರ್ಷ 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 ಶ್ರೀಮಂತರ ಸಂಖ್ಯೆ ಈ ದೇಶದಲ್ಲಿ ಎಷ್ಟು ಪಾಲು ಹೆಚ್ಚಾಗ್ತಾ ಇದೆ ಅಂತ ತೋರಿಸ್ತದೆ. ಇದ್ರ ಅರ್ಥ ಶ್ರೀಮಂತರು ಜಾಸ್ತಿ ಆಗ್ತಾ ಇದ್ದಾರೆ ಅಂದ್ರೆ ನಾವು ನೀವು ಶ್ರೀಮಂತರಾಗಿದ್ದೇವೆ ಅಂತಲ್ಲ, ನಾವು ಕಷ್ಟಪಟ್ರೆ ಮಾತ್ರ ಹೊಟ್ಟೆ ತುಂಬಿಸ್ಕೊಳ್ಬಹುದು. ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ಈ ಬಿಲಿಯನರ್ಗಳ ಸಂಖ್ಯೆ ಏನಿದೆ ಅದು ಒಂದಿತ್ತು. ಅದು ಜಾಸ್ತಿ ಆಗ್ತಾ ಜಾಸ್ತಿ ಆಗ್ತಾ ಎರಡು ಸಾವಿರನೇ ಇಸವಿಯಲ್ಲಿ ಬಂದಾಗ ಒಂಬತ್ತಾಯಿತು. ಅದು ಜಾಸ್ತಿ ಆಗೋದಕ್ಕೆ ಶುರುವಾಗಿದ್ದು ನೈನ್ಟೀನ್ ನೈನ್ಟಿ ಫೋರ್ನ ನಂತರ. ಅದು ಎರಡ್ ಸಾವಿರದ ಇಪ್ಪತ್ತ ಎರಡಕ್ಕೆ ನೂರ ಅರವತ್ತೆರಡಕ್ಕೆ ಹೆಚ್ಚಿಕೆ ಆಗಿದೆ. ಎರಡ್ ಸಾವಿರದ ಏಳರಲ್ಲಿ ಅದು ಮೂವತ್ತ ಮೂರಿತ್ತು. ಇಮ್ಯಾಜಿನ್ this, ಎರಡ್ ಸಾವಿರದ ಇಪ್ಪತ್ತ ಎರಡಕ್ಕೆ ನೂರ ಅರವತ್ತೆರಡಕ್ಕೆ ಏರಿಕೆ ಆಗಿದೆ. ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಐವತ್ತೊಂದು, ಎರಡ್ ಸಾವಿರದ ಹದಿನೈದರಲ್ಲಿ ತೊಂಬತ್ತು ಜನ ಶ್ರೀಮಂತರು, ಎರಡ್ ಸಾವಿರದ ಹದಿನಾರರಲ್ಲಿ ಎಂಬತ್ತೈದು ಜನ ಬಿಲಿಯನೇರ್ಗಳು, ಎರಡ್ ಸಾವಿರದ ಹದಿನೇಳರಲ್ಲಿ ದಿಢೀರಂತ ಒಂದು ನೂರ ಒಂದು, ಎರಡ್ ಸಾವಿರದ ಹದಿನೆಂಟರಲ್ಲಿ ನೂರ ಹತ್ತೊಂಬತ್ತು, ಎರಡ್ ಸಾವಿರದ ಇಪ್ಪತ್ತ ಎರಡಕ್ಕೆ ಬಂದಾಗ ನೂರ ಅರವತ್ತೆರಡು ಜನ ಬಿಲಿಯನೇರ್ಗಳು ಈ ದೇಶದಲ್ಲಿ ಇದ್ದಾರೆ. ಇದು ಫೋರ್ಬ್ಸ್ ನ ವರದಿ. ಅಂದ್ರೆ ದೇಶದಲ್ಲಿ ಶ್ರೀಮಂತರು ಜಾಸ್ತಿ ಆಗ್ತಾ ಇದ್ದಾರೆ ಅಂದ್ರೆ ಆ ಪಿರಾಮಿಡ್ ನ ಕೆಳಗೆ ಇರುವಂತ ನಮ್ಮ ನಿಮ್ಮಂತ ಬಡವರೇನಿದ್ದಾರೆ ನಮ್ಮವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಶ್ರೀಮಂತರು ಜಾಸ್ತಿ ಆಗ್ತಾ ಇದ್ದಾರಪ್ಪ, ಈ ದೇಶ ಬಹಳ ವೇಗವಾಗಿ ಬೆಳೀತಾ ಇದೆ, ನಮ್ಮ ದೇಶದಲ್ಲಿ ಇಷ್ಟು ಮಂದಿ ಶ್ರೀಮಂತರಿದ್ದಾರೆ ಅಂತ ನಾವು ಜಂಬ ಕೊಚ್ಚಿಕೊಳ್ಳುವುದ್ರಲ್ಲಿ ಯಾವುದೇ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮ್ಮ ನಿಮ್ಮಂತ ಬಡವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆರೋಗ್ಯ, ಶಿಕ್ಷಣ ಮತ್ತೆ ನಮಗೆ ಬೇಕಾದ ಬೇಸಿಕ್ ಫೆಸಿಲಿಟೀಸ್ ಏನಿದೆ ಅದು ಅದರ ಗುಣಮಟ್ಟ ಕಡಿಮೆ ಆಗ್ತಾ ಇದೆ. ಎಲ್ಲ ಸಂಪತ್ತುಗಳು ಒಂದೋ ಬಿಜೆಪಿಗೆ ಹೋಗ್ತದೆ. ನೀವು ನೋಡಿರ್ಬೋದು electoral bond ನಲ್ಲಿ ಏನಾಯ್ತು ಅಂತ. ಎಷ್ಟೊಂದು ಮಂದಿ ಶ್ರೀಮಂತರು, ಕೋಟ್ಯಾಧೀಶ್ವರರು, ಅನೇಕ ಕಂಪನಿಗಳು, ಶೆಲ್ ಕಂಪನಿಗಳು, ಬ್ಲ್ಯಾಕ್ ಮನಿಗಳು ಹೇಗೆ ಬಿಜೆಪಿಯ ಪಾಲಾಯಿತು ಅಂತ ನಾವು ಈಗ ನೋಡ್ತಾ ಇದ್ದೇವೆ. ಹೀಗೆ ಈ ದೇಶದಲ್ಲಿ ಶ್ರೀಮಂತರ ಸಂಖ್ಯೆ ಜಾಸ್ತಿ ಆಗ್ತಾ ಶ್ರೀಮಂತರಿಗೆ ಬೇಕಾದಂಥದ್ದನ್ನ ಮೋದಿ ಸರ್ಕಾರ ಮಾಡ್ತಾ ಬಂದಿದೆ. ಕಳೆದ ಕೆಲವು ವರ್ಷಗಳಿಂದ ಭಾರತ ಸರ್ಕಾರ ಈ ಹಸಿವು, ಅಪೌಷ್ಟಿಕತೆ, ಆರ್ಥಿಕತೆಗೆ ಸಂಬಂಧಪಟ್ಟ ಡೇಟಾಗಳೇನಿದೆ ಅದಕ್ಕೆ ಅದಕ್ಕೆ ಬಂದಿರುವಂತ ಜಾಗತಿಕ ಸೂಚ್ಯಂಕಗಳನ್ನ ನಿರಾಕರಿಸುತ್ತಲೇ ಬಂದಿದೆ, ಅದನ್ನ ತಳ್ಳಿ ಹಾಕ್ತಲೇ ಬಂದಿದೆ. ಏನಪ್ಪ ನಾವೇ ನಾವು ಬಹಳ ಸುಭಿಕ್ಷವಾಗಿದ್ದೇವೆ ಅಂತ ಹೇಳ್ತಾ ಬಂದಿದೆ. ಈ ಬಗ್ಗೆ ಸರಿಯಾದ ಮಾಹಿತಿ, ಡೇಟಾ ಸಿಗುವಂತೆ ಮಾಡುವಲ್ಲಿ ಸರ್ಕಾರ ಏನು ಮಾಡ್ತಾ ಇಲ್ಲ. ಅದರ ಬದಲಾಗಿ ಸುಳ್ಳು ಡೇಟಾಗಳನ್ನ ಸರ್ಕಾರ ಕೊಡ್ತಾ ಇದೆ.
ಕೇಂದ್ರ ಸರ್ಕಾರದ ಜಿ ಡಿ ಪಿ ಏನಿದೆ, ಜಿ ಡಿ ಪಿ ಡೇಟಾ ಅದ್ರ ಅದು ನಂಬಿಕೆಗೆ ಅರ್ಹವಾದದ್ದಲ್ಲ. ಭಾರತದ ಜಿ ಡಿ ಪಿ ಏರಿಕೆ ಆಗ್ತಾ ಇದೆ ಅಂತ ಸರ್ಕಾರ ಹೇಳುತ್ತಾ ಇದೆ. ಅದನ್ನ ಮಾಜಿ ಮುಖ್ಯ ಆರ್ಥಿಕ ಸಲಹೆಗಾರ ಅರವಿಂದ್ ಸುಬ್ರಹ್ಮಣ್ಯನ್ ಅವರು ಪ್ರಶ್ನೆ ಮಾಡ್ತಾರೆ, ಅದ್ರ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೇಗಪ್ಪ ಇದು ಸಾಧ್ಯ, ದೇಶದಲ್ಲಿ ಜಿ ಡಿ ಪಿ ಜಾಸ್ತಿ ಆಗೋದಕ್ಕೆ ಸರ್ಕಾರ ಕೊಡ್ತಾ ಇರುವ ಡೇಟಾಗಳ ಬಗ್ಗೆ ಅವರು ಅನುಮಾನಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅನೇಕ ಆರ್ಥಿಕ ತಜ್ಞರು ಇದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಆಗಬೇಕಾಗಿದ್ದ ಜನಗಣತಿ ಇನ್ನೂ ಅದಕ್ಕೆ ದಿನ ನಿಗದಿ ಆಗಿಲ್ಲ. ನೂರ ನಲವತ್ತು ವರ್ಷಗಳಲ್ಲಿ ಮೊದಲ ಬಾರಿಗೆ ನಮ್ಮಲ್ಲಿ ಜನಗಣತಿಯ ಡೇಟಾ ಇಲ್ಲ. ಇದಕ್ಕೆ ಕೊರೋನಾದ ಕಾರಣವನ್ನ ಕೇಂದ್ರ ಸರ್ಕಾರ ನೀಡ್ತಾ ಇದೆ. ಇನ್ನೊಂದು ಬಹಳ ಆತಂಕಕಾರಿ ಏನಂದ್ರೆ, ಸರ್ಕಾರದ ಬಳಿ ಕೊರೋನಾಕ್ಕೆ ಸಂಬಂಧಪಟ್ಟ ಅಲ್ಲಿ ಎಷ್ಟು ಜನ ಸತ್ತಿದ್ದಾರೆ ಎಂಬ ಬಗ್ಗೆ ಮಾಹಿತಿ ಇಲ್ಲ. ಡಬ್ಲ್ಯೂ ಎಚ್ ಒ ಒಂದು ಸಾವಿನ ಸಂಖ್ಯೆಯ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದೆ, ಒಂದು ಡೇಟಾವನ್ನು ಕೊಟ್ಟಿದೆ. ಅದನ್ನ ಸರ್ಕಾರ ಒಪ್ತಾ ಇಲ್ಲ. ಈ ಸಂಖ್ಯೆಗಿಂತ ಹತ್ತು ಪಟ್ಟು ಕಡಿಮೆ ಮರಣ ಸಂಭವಿಸಿದೆ ಅಂತ ಸುಳ್ಳು ಹೇಳುತ್ತಾ ತಿರುಗಾಡ್ತಾ ಇದೆ ಮೋದಿ ಸರ್ಕಾರ. ಡಬ್ಲ್ಯೂ ಎಚ್ ಒ ಮಾಹಿತಿಯನ್ನು ಒಪ್ಪದ ತಳ್ಳಿ ಹಾಕಿದ ಏಕೈಕ ದೇಶ ಅಂತ ಹೇಳಿದ್ರೆ ಅದು ನಮ್ಮ ದೇಶ ಭಾರತ. ಅಂದ್ರೆ ಸುಳ್ಳುಗಳನ್ನ ಮರೆಮಾಚೋದಕ್ಕೆ ಮೋದಿ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಹೀಗೆ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಸರಿಯಾದ ಮಾಹಿತಿಗಳನ್ನ ನೀಡದೆ ನಮ್ಮ ಕಣ್ಣಿಗೆ ಮಣ್ಣೆರಚುತ್ತಾ ಇದೆ. electoral bond ನಲ್ಲಿ ಎಷ್ಟು ಕಾಸು ಭ್ರಷ್ಟಾಚಾರ ಮಾಡಿದ್ದಾರೆ ಎಂಬ ಮಾಹಿತಿಯನ್ನ ಸುಪ್ರೀಂ ಕೋರ್ಟ್ ಕೇಳಿದಾಗ ಈ ಮಾಹಿತಿಯನ್ನ ಕೊಡೋದಕ್ಕೆ ಕೇಂದ್ರ ಪಟ್ಟ ಪಾಡೇನಿದೆ ಅದು ನಮ್ಮ ಕಣ್ಣ ಮುಂದೆಯೇ ಇದೆ. ಇನ್ನು ಈ ಮಾಹಿತಿ ಹೊರಗೆ ಬಂದಾಗ ಅಷ್ಟೇ ನಮಗೆ ಗೊತ್ತಾಗಿದ್ದು ಮೋದಿ ಸರ್ಕಾರ ಎಷ್ಟೊಂದು ಭ್ರಷ್ಟಾಚಾರವನ್ನ ಮಾಡಿದೆ, ಎಷ್ಟೊಂದು ಕಾಸನ್ನ ನುಂಗಿದೆ ಅಂತ. ಮೋದಿ ಎಂತ ಭ್ರಷ್ಟ ಪ್ರಧಾನಿ, ಬಿಜೆಪಿ ಎಂತ ಲಂಚಕೋರ ಪಾರ್ಟಿ ಅಂತ ನಮಗೆ electoral bond ಬಂದ ಮೇಲೆಯೇ ಗೊತ್ತಾಗಿದ್ದು. ಯೋಚನೆ ಮಾಡಿ.